ಹೌದು, ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕೈರಂಗಳ ಪುಣ್ಯಕೋಟಿ ನಗರದಲ್ಲಿರುವ ಶಾರದಾ ಗಣಪತಿ ವಿದ್ಯಾಕೇಂದ್ರ. ಎಲ್ಕೆಜಿಯಿಂದ ಹಿಡಿದು ಪಿಯುಸಿ ತನಕ ತರಗತಿಗಳಿರುವ ಈ ಶಾಲೆ ಇದೀಗ ದಾಖಲೆಯ ಅವಳಿ ಜೋಡಿ ಮಕ್ಕಳ ಮೂಲಕ ಸುದ್ದಿಯಾಗಿದೆ. ಈ ಶಾಲೆಯಲ್ಲಿ 17 ಅವಳಿ ಮಕ್ಕಳ ಜೋಡಿ ಈಗ ಮೋಡಿ ಮಾಡುತ್ತಿದೆ. ಎಸ್ಎಸ್ಎಲ್ಸಿಯಲ್ಲಿ ಒಂದು ಜೋಡಿ, 9ನೇ ತರಗತಿಯಲ್ಲಿ 3 ಜೋಡಿ, 8ನೇ ತರಗತಿಯಲ್ಲಿ 1 ಜೋಡಿ, 7ನೇ ತರಗತಿಯಲ್ಲಿ 2 ಜೋಡಿ, 6ನೇ ತರಗತಿಯಲ್ಲಿ 3 ಜೋಡಿ, 2ನೇ ತರಗತಿಯಲ್ಲಿ 2 ಜೋಡಿ, 1ನೇ ತರಗತಿಯಲ್ಲಿ 1 ಜೋಡಿ, ಯುಕೆಜಿಯಲ್ಲಿ 3 ಜೋಡಿ, ಎಲ್ಕೆಜಿಯಲ್ಲಿ 1 ಜೋಡಿ ಅವಳಿ ಮಕ್ಕಳಿದ್ದಾರೆ. ಈ ಪೈಕಿ 6 ಜೋಡಿ ಹೆಣ್ಣು ಮತ್ತು 6 ಜೋಡಿ ಗಂಡು ಮಕ್ಕಳಿದ್ದಾರೆ. 5 ಜೋಡಿ ಹೆಣ್ಣು ಗಂಡು ಇದ್ದಾರೆ. ಬೋಳಿಯಾರಿನ ರಾಜೇಶ್ ವಂದಿತಾ ದಂಪತಿಯ ಧನ್ಯಶ್ರೀ ಧನುಷ್, ದೈಗೋಳಿಯ ಶ್ರೀಧರ್ ವಸಂತ್ ದಂಪತಿಯ ಸೃಜನ್ ಸುಹಾನ್, ಮಂಜನಾಡಿಯ ಪುರುಷೋತ್ತಮ ಮಲ್ಲಿ ಪ್ರಭಾವತಿ ದಂಪತಿಯ ಚೈತ್ರಾ ಚಂದನ್, ಮುಡಿಪು ಸತೀಶ್ ಚಂದ್ರ ಆಳ್ವಾ ಶ್ರೀವಿದ್ಯಾ ದಂಪತಿಯ ಶ್ರೀಯಾ ಶೀರ್ಷಾ, ಪಡೀಲ್ ರಮೇಶ್ ಭಂಡಾರಿ ಅಮಿತಾ ಭಂಡಾರಿ ದಂಪತಿಯ ಸಂಜನಾ ಸಂಜಯ್, ಬಾಕ್ರಬೈಲ್ನ ಚಂದ್ರಹಾಸ್ ಚೈತನ್ಯ ದಂಪತಿಯ ಜ್ಞಾನೇಶ್ ಮತ್ತು ಜಯೇಶ್, ಕೊಡಕ್ಕಲ್ಲು ಯುವರಾಜ್ ಸುಮಿತ್ರಾ ದಂಪತಿಯ ಲತೇಶ್ ಹಾಗೂ ಲವೇಶ್, ಕೈರಂಗಳದ ಚಂದ್ರಶೇಖರ ವಿಶಾಲಾಕ್ಷಿ ದಂಪತಿಯ ಭವ್ಯಶ್ರೀ ಮತ್ತು ದಿವ್ಯಶ್ರೀ, ಬಗಂಬಿಲದ ರಮೇಶ್ ಗಾಯತ್ರಿ ದಂಪತಿಯ ಕೀರ್ತಿ ಆರ್ಗಟ್ಟಿ ಮತ್ತು ಕೀರ್ತನ್ ಆರ್ಗಟ್ಟಿ, ಬೋಳಿಯಾರಿನ ರಾಜೇಶ್ ಮಡಿವಾಳ ಮತ್ತು ಹೇಮಲತಾ ಮಡಿವಾಳ ದಂಪತಿಯ ಚಾರ್ವಿ ಚಿರಶ್ರೀ, ವಿದ್ಯಾನಗರ ಜಲ್ಲಿ ಕ್ರಾಸ್ನ ರವಿರಾಜ್ ಅರ್ಚನಾ ದಂಪತಿಯ ಆದ್ಯ ರವಿರಾಜ್ ಮತ್ತು ಆರಾಧ್ಯ ರವಿರಾಜ್, ಉತ್ತರ ಕನ್ನಡದ ಚಂದ್ರಕಾಂತ್ ಸೌಭಾಗ್ಯ ದಂಪತಿಯ ಸಾನ್ವಿ ಸಾತ್ವಿಕ್, ಆಸೆಗೋಳಿಯ ದೇವರಾಜ್ ಸಮೃದ್ಧ ಸಂಹಿತಾ ಸಂಧ್ಯಾ ದಂಪತಿಯ ಮಾಡೂರಿನ ವಾಸುದೇವ ವೀಣಾ ಗಟ್ಟಿ ದಂಪತಿಯ ಭವಿಷ್ ಭವಿತ್, ಸುಳ್ಯಮೇಯ ಲೋಕೇಶ್ ಶೆಟ್ಟಿ ಸುಜಾತಾ ದಂಪತಿಯ ರೋಹನ್ ರೋಹಿತ್, ಕೈರಂಗಳ ಧರ್ಮಕ್ಕಿಯ ಅಶೋಕ್ ಮತ್ತು ಪುಷ್ಪಾ ದಂಪತಿಯ ಆದ್ಯಾ ಪಿ ಆರಾಧ್ಯ ಪಿ ಮತ್ತು ಹೂ ಹಾಕುವ ಕಲ್ಲಿನ ರವಿ ಗಟ್ಟಿ ಶಶಿಕಲಾ ದಂಪತಿಯ ರಕ್ಷಣ್ ರಕ್ಷಿತ್ ಸೇರಿದಂತೆ 17 ಜೋಡಿ ಅವಳಿ ಮಕ್ಕಳು ಇಲ್ಲಿ ಕಲಿಯುತ್ತಿದ್ದಾರೆ. ಈ ಮಕ್ಕಳು ರಜೆ ಮುಗಿಸಿ ಶಾಲೆಗೆ ಬಂದಾಗ ಇವರನ್ನ ಗುರುತಿಸೋದಕ್ಕೂ ಶಿಕ್ಷಕರು ಕನ್ಫ್ಯೂಸ್ ಆಗ್ತಾ ಇದ್ದಾರೆ. 913 ಮಕ್ಕಳು ಕಲಿಯುತ್ತಿರುವ ಈ ಶಾಲೆಯಲ್ಲಿ ಮೊದಲ ಶೈಕ್ಷಣಿಕ ವರ್ಷದಲ್ಲಿ 8 ಜೋಡಿ ಅವಳಿ ಮಕ್ಕಳಿದ್ದರು. ಈ ಬಾರಿ ಈ ಅವಳಿ ಜೋಡಿ ಮಕ್ಕಳ ಸಂಖ್ಯೆ 17ಕ್ಕೆ ಏರಿದೆ. ಈ ದಾಖಲೆ ಸಂಖ್ಯೆಯ ಅವಳಿ ಜೋಡಿ ಮಕ್ಕಳಿಂದ ಹಾಸ್ಯಮಯ ಸಂಗತಿಗಳು ಸಹ ಆಗಾಗ ಶಾಲೆಯಲ್ಲಿ ನಡೆಯುತ್ತೆ. ಅವಳಿ ಜೋಡಿಯ ಪೈಕಿ ಒಬ್ಬರ ಬಳಿ ಹೇಳಬೇಕಾದ ವಿಷಯವನ್ನ ಶಿಕ್ಷಕರು ಇನ್ನೊಬ್ಬರನ್ನ ಕರೆದು ಹೇಳಿದಂತಹ ಪ್ರಸಂಗವೂ ನಡೆದಿದೆ. ಒಬ್ಬರ ಹೆಸರನ್ನ ಇನ್ನೊಬ್ಬರಿಗೆ ಕರೆದ ಉದಾಹರಣೆಯೂ ಇದೆ. ಇನ್ನು ಕಾಕತಾಳೀಯ ಎನ್ನುವಂತೆ ಈ ಶಾಲೆಯ ಹೆಸರು ಸಹ ವಿದ್ಯಾ ಗಣಪತಿ ಅಂತ ಅವಳಿ ಹೆಸರನ್ನ ಹೊಂದಿದೆ. ಇನ್ನು ಮೃತಪಟ್ಟ ಪೋಷಕರ ಮಕ್ಕಳಿಗೆ ಉಚಿತ ಶಿಕ್ಷಣ, ಆರ್ಥಿಕವಾಗಿ ಸ್ಥಿತಿವಂತರಾದರೆ ಮಾತ್ರ ನಿಗದಿಪಡಿಸಿದ ಶುಲ್ಕ, ಒಂದು ಹಂತದಲ್ಲಿರುವ ಕುಟುಂಬದ ಮಕ್ಕಳಿಗೆ ಕಡಿಮೆ ಶುಲ್ಕ, ಆರ್ಥಿಕವಾಗಿ ದುರ್ಬಲವಿರುವ ಕುಟುಂಬದ ಮಕ್ಕಳಿಗೆ ಉಚಿತ ಶುಲ್ಕ, ಅವಳಿ ಮಕ್ಕಳಿಗೂ ಉಚಿತ ಶಿಕ್ಷಣ ಇಲ್ಲಿದೆ. ಇನ್ನು ರಾಷ್ಟ್ರೀಯ ಅವಳಿ ದಿನವಾದ ಇಂದು ಈ 17 ಅವಳಿ ಜೋಡಿಗಳನ್ನ ಶಾಲೆಯಲ್ಲಿ ಗೌರವಿಸಲಾಯಿತು.
ಕೇರಳದ ಗಡಿ ಪ್ರದೇಶದ ಶಿಕ್ಷಣ ಸಂಸ್ಥೆ ನಮ್ಮದು. ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಎರಡೂ ಮಾಧ್ಯಮಗಳಲ್ಲಿ ಶಾಲೆ ನಡೀತಾ ಇದೆ. ನಮ್ಮಲ್ಲೊಂದು ವಿಶೇಷ ಏನು ಅಂತಂದರೆ ಅವಳಿ ಜವಳಿ ಮಕ್ಕಳು. 7 ವರ್ಷಕ್ಕೆ ಹಿಂದೆ ಒಂದು ಅವಳಿ ಜವಳಿ ಜೋಡಿ ಇಲ್ಲಿ ಅಧ್ಯಯನ ಮಾಡ್ತಾಯಿದ್ರು. ಆದರೆ ಬರ್ತಾ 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 ಅವಳಿ ಜವಳಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. ಕಳೆದ ವರ್ಷ 11 ಜೋಡಿ ಅವಳಿ ಜವಳಿ ಮಕ್ಕಳು ಇಲ್ಲಿದ್ದರು. ಈ ವರ್ಷ 17 ಜೋಡಿ ಅವಳಿ ಜವಳಿ ಮಕ್ಕಳಿದ್ದಾರೆ. ವಿಶೇಷ ಏನಂತಂದರೆ ಪ್ರತಿ ವರ್ಷ ಕೂಡ ಅವಳಿ ಜವಳಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದು. ಭಾರತೀಯ ಸಂಸ್ಕೃತಿ ಆಧಾರದಲ್ಲಿ ಶಿಕ್ಷಣ ಕೊಡುವ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಅವರಲ್ಲಿ ಸಂಸ್ಕಾರ ತುಂಬುವ ಕೆಲಸ ಮಾಡ್ತಾ ಇದ್ದೇವೆ. ಕೋಟಿ ಚೆನ್ನಯ್ಯರ ನಾಡು ಈ ತುಳುನಾಡು. ಲವಕುಶರ ಆದರ್ಶವನ್ನು ಶಾಲೆಯಲ್ಲಿ ಪಾಲನೆ ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ಸಂಸ್ಕಾರ ಮತ್ತು ಸಂಘಟನೆ ಈ ಶಾಲೆಯ ವಿಶೇಷತೆ. The school with the difference ಅಂತ ಹೇಳ್ತಾರೆ ಊರವರು. ನಮ್ಮ ಶಾಲೆಯನ್ನು ಫಿಟ್ ಇಂಡಿಯಾ ಸ್ಕೂಲ್ ಅಂತೇಳಿ ಕೇಂದ್ರ ಸರ್ಕಾರ ಹೇಳಿದೆ. ಕನ್ನಡ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಪ್ರತಿಷ್ಠಿತ ಶಾಲೆ ಅಂತ ಹೇಳಿದೆ. ಅಭಿವೃದ್ಧಿಯಲ್ಲಿ ನಾವೊಂದು ಕಾಲು ಮುಂದೆ. ಹೊಸ ಹೊಸ ರೀತಿಯ ಎಕ್ಸ್ಟ್ರಾ ಕರಿಕ್ಯುಲರ್ ಕೋಚಿಂಗ್ ಕ್ಲಾಸಸ್ ನಮ್ಮಲ್ಲಿ ನಡೀತದೆ. 12 ಹೀಗೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ನಡೀತದೆ. ಮಕ್ಕಳು ಆ ಕ್ಲಾಸ್ಗಳಲ್ಲಿ ಭಾಗವಹಿಸೋದು ಕಡ್ಡಾಯ ಇದೆ. ಯಾವ ಮಗುವಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅದರಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು. ಆ ಮೂಲಕ ಸಂಸ್ಕಾರ ಶಿಕ್ಷಣ ಕೊಡುವ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ಯಶಸ್ವಿ ಆಗ್ತೇವೆ ಅನ್ನೋ ವಿಶ್ವಾಸ ನಮಗಿದೆ.
ಸಾಮಾನ್ಯವಾಗಿ ನಮ್ಮ ಸುತ್ತಲಿನ ಪರಿಸರದಲ್ಲೇ ಅವಳಿ ವ್ಯಕ್ತಿಗಳಿದ್ದರೆ ಏಕಾಏಕಿ ದೊಡ್ಡವರು ಯಾರು ಸಣ್ಣವರು ಯಾರು ಅಂತ ಗುರುತಿಸೋದು ಕಷ್ಟವಾಗುತ್ತೆ. ಹೀಗಾಗಿ ಅವಳಿ ಜೋಡಿ ಮಕ್ಕಳು ತಮ್ಮನ್ನ ವಿಶೇಷವಾಗಿ ಗುರುತಿಸಿರೋದಕ್ಕೆ ಖುಷಿ ಪಟ್ಟಿದ್ದಾರೆ. ಒಟ್ಟಿನಲ್ಲಿ ವಿದ್ಯಾಗಣಪತಿ ಶಾಲೆ ಅವಳಿ ಮಕ್ಕಳ ಮೂಲಕ ಸಂಭ್ರಮಕ್ಕೆ ಸಾಕ್ಷಿಯಾಗಿರೋದಂತೂ ಸುಳ್ಳಲ್ಲ. Bharatraj, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.